ಅಮ್ಮ, ಅಜ್ಜಿ ಅಜ್ಜಿ ಅಜ್ಜಿ, ಹೊಟ್ಟೆ ಹಸಿತೈತೆ, ಉಮ್ಮಕ್ಕಿ ಕೊಡಜ್ಜಿ. ಪಾಪ ಎದ್ದೆ? ಹ್ಮ್ ತಲೆನೋವು ಜ್ವರ ಇನ್ನೂ ಐತೇನಪ್ಪ? ಇಲ್ಲ ಕಣಜ್ಜಿ, ಹ್ಮ್ ಜ್ವರ ತಲೆನೋವು ಕೈ ಕಾಲು ನೋವು ಯಾತದ್ದು ಇಲ್ಲ, ಆದ್ರೆ ಹ್ಮ್ ಸುಸ್ತಾಗ್ತೈತೆ ಕಣಜ್ಜಿ. ಹ್ಞೂ, ಮತ್ತೀಗ ಮಾತ್ರೆ ನುಂಗಿದ್ದೆ ನೋಡು, ಈಗ ಎರಡು ದಿನದಿಂದನ ಮ್ಯಾಲಿನ ಮೇಲೆ ಮ್ಯಾಲಿನ ಮೇಲೆನ ಮಾತ್ರೆ ನುಂಗ್ ಕೆಡವಿದೆಯಲ್ಲ, ಅದಕ್ಕೆ ಮಾತ್ರೆ ಪವರು ಹ್ಞೂ ಹಂಗೆ ಸುಸ್ತು ಮಾಡ್ತೈತಿ. ಅದಕ್ಕೇನ ಬಿಗ್ಗಿಯಾಗಿ ಊಟ ಮಾಡಬೇಕು. ಹ್ಞೂ ಮುದ್ದೆ ಉಂಬದ್ ಬಿಟ್ಟು ನೀನು ಸುಸ್ತಾಕೈತೆ ತಲೆನೋಯ್ತೈತೆ ಅಂತ ಉಂಬದ್ ಬಿಟ್ರೆ ಸುಸ್ತಾಕೈತೆ, ಇನ್ನೇನು ಮಾಡ್ತೈತೆ? ಅದಕ್ಕೇನ ನಿಮ್ಮ ಅಮ್ಮಯ್ಯ ಮುದ್ದೆ ಮಾಡ್ತಾ ಇದ್ದಾಳೆ, ಹ್ಞೂ ಹೋಗಿ ಮಕ ತೊಳ್ಕೊಂಬ. ಹ್ಞೂ ಮುದ್ದೆನ ಒಂದು ಮುದ್ದೆನ ಉಂಡ್ಬಿಡುವಂತೆ, ಸುಸ್ತೆಲ್ಲ ಹಂಗೆ ಕಿತ್ಕೊಂಡು ಹೋಗ್ಬಿಡ್ಬೇಕು. ಹ್ಞೂ ಅಜ್ಜಿ, ನನ್ಗೆ ಈಗ ಒಂದು ರೋಡ್ ಪರವಾಗಿಲ್ಲ ಅಲ್ಲ? ಮಾತ್ರೆ ಏನು ನುಂಗಲ್ಲ ಕಣಜ್ಜಿ. ಮಾತ್ರೆ ನುಂಗಿ ನುಂಗಿ ಬಾಯೆಲ್ಲ ವಿಷ ವಿಷ ಕಣಜ್ಜಿ, ಏನು ಟೇಸ್ಟೇ ಗೊತ್ತಾಗಲ್ಲ ಕಣಜ್ಜಿ, ಏನು ಅಂತ ಊಟ ಮಾಡೋಣಜ್ಜಿ. ಅಜ್ಜಿ ಅಜ್ಜಿ, ಮಾತ್ರೆ ನುಂಗಿ ನುಂಗಿನ ಬಾಯೆಲ್ಲ ಕೆಟ್ಟಂಗಾಯ್ತು ಕಣಜ್ಜಿ. ಅದಕ್ಕೆ ಅಪ್ಪ ಹಿಂಗೆ ಹೇಳ್ಬಿಟ್ಟು ಒಂದು ನಾಟಿ ಕೋಳಿ ತೋರ್ಸಜ್ಜಿ, ಸಾಯಂಕಾಲಕ್ಕೆ ಕೋಳಿ ಸಾರು ಮಾಡಸಜ್ಜಿ. ಏ ಆಹಾ, ಮಾತ್ರೆ ನುಂಗಿರೋದಕ್ಕೆ ಒಂದ್ರ ಒಟ್ಟು ಕಮ್ಮಿ ಆಗೈತೆ ಅಷ್ಟೇನ. ಹಾ, ಪೂರ್ತಿನ ಹುಷಾರಾಗತಕ್ಕನ ಕೋಳಿ ಇಲ್ಲ ನಾಯೂ ಇಲ್ಲ. ಏ ಅಜ್ಜಿ, ನಾನು ಪೂರ್ತಿನ ಹುಷಾರಾಗಿದ್ದೀನಿ ಕಣಜ್ಜಿ. ಏ ನಾನು ಚೆನ್ನಾಗಿದ್ದೀನಿ, ನಂಗೆ ಹಂಗೆ ಗೊತ್ತಾಗಲ್ಲ, ನೋಡಕ್ಕಂಗೆ ಕಾಣ್ತಾ ಇಲ್ಲ ಅಷ್ಟೇನ, ಪೂರ್ತಿ ಹುಷಾರಾಗಿದ್ದೀನಿ ಕಣಜ್ಜಿ. ಆ ಜ್ವರ ಕೈ ಕಾಲು ನೋವು ಯಾತದ್ದು ಇಲ್ಲ ನಂಗೆ, ಈಗ ಬಲ್ ಚೆನ್ನಾಗಿದ್ದೀನಿ. ಹ್ಞೂ ಅದಕ್ಕೆ ಹೇಳಿದ್ದು, ಇನ್ನ ಜಾರ ಈ ಜ್ವರ ಬಿಟ್ಟೋಗಿಲ್ಲ, ಹಂಗೆ ಇದ್ರೆ ನಾನೇನು ಹೇಳ್ತಿದ್ನೆ ಕೋಳಿ ತಗೊಂಬರಜ್ಜಿ ತರ್ಸಜ್ಜಿ ಅಂತಾನೆ, ಬಿಟ್ಟೋಗಿರೋದಕ್ಕೆ ಕಣಜ್ಜಿ ಹೇಳ್ತಿರೋದು. ಅಲ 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 ಅನ್ನಿಸ್ಕುಮಿಕಾಯಿ. ಏ ಕೋಳಿ ತಿಮ್ಮೋದು ಎತ್ಲು ಹೋಗಲ್ಲ, ಮೊದ್ಲು ಬಂದಿರೋ ಕಾಯಿಲೆ ವಾಸಿ ಮಾಡ್ಕೊಳ್ಳವನು ಯಾವನು. ಕೋಳಿ ಕೋಳಿನಂತೆ ಕೋಳಿ. ಓಹೋ, ನಿಮ್ಮ ಅಮ್ಮ ಮುದ್ದೆನು ಬಸ್ಸಾರು ಮಾಡ್ತಾಳೆ ಮೊಳಕೆ ಕಾಲ್ದ, ಅದನ್ನ ತಿಂದು ಬಿರ್ಗ ಇನ್ನೊಂದು ಮಾತ್ರೆ ನುಂಗೆ ಅವನು ಯಾವನು.
ನನ್ನ ಮಾತು ಯಾರು ಕೇಳಿಸ್ಕಮಲ್ಲ. ನನ್ ಕೋಳಿ ತಿಮ್ಮಂಗಾಗೈತಿ. ಇವತ್ತು ಹೇಳಿದ್ರೆ ನಂಗೆ ಬೈತೈತಿ. ಯಾಕೋ ಅಲ್ಲಿ ಮಾತ್ರೆ ನುಂಗಿ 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 ನನ್ನ ಬಾಯೆಲ್ಲ ಕೆಟ್ಟ ಕುಂತೈತಿ. ಆ ಉಪ್ಪು ತಿಂದ್ರು ಉಪ್ಪು ಅನ್ಸಲ್ಲ, ಖಾರ ತಿಂದ್ರು ಖಾರ ಅನ್ಸಲ್ಲ, ನೀರ್ ಕುಡಿದ್ರು ನೀರು ಅನ್ಸಲ್ಲ. ಈ ಅಜ್ಜಿ ನನ್ನ ಮಾತು ಕೇಳಲ್ಲ. ಹೋಗತ್ತು. ಅರೇ ಮಂಜುನ ಅಣ್ಣ, ಹಾ ನಿಮ್ದಿಗೆ ಹುಷಾರಿಗೆ ಆಗ್ಬಿಟ್ಟು. ಅರೇ ನಿನ್ನೆಗೆ ಎಲ್ಲ ಪುಟ್ಟಂದು ರಂಗಜ್ಜಿಗೆ ಆ ನಮ್ದು ಹಮ್ಮಿಗೆ ಹತ್ರ ಹೇಳ್ಬಿಟ್ಟಿತ್ತು. ಅರೆ ಬಾನು ನಮ್ದು ವೇಟ ಫುಲ್ ಜರಾಗೆ ಬಂದ್ಬಿಟ್ಟೈತೆ ಅಂತ ಹೇಳ್ಬಿಟ್ಟು. ಅರೇ ಗಣಪತಿಗೆ ಬಿಡುವಾಗ ಡ್ಯಾನ್ಸ್ಗೆ ಮಾಡ್ಬಿಟ್ಟು ನಮ್ದುಗೆ ಕೈಗೆ ಕಾಲ್ಗೆ ಎಲ್ಲ ನವ್ಗೆ ಬಂದ್ಬಿಟ್ಟಿತ್ತು ಮಂಜುದು ಅಣ್ಣ. ಎಲ್ಲ ಕಣಪ್ಪ ಆಶ, ನಾನು ವರ್ಷಕ್ಕೊಂದೇ ಸತಿ ಅಲ್ಲೇ ಡ್ಯಾನ್ಸ್ ಮಾಡೋದು ಅಂತಾನ ನಾನು ಒಂದು ರೋಟ ಜಾಸ್ತಿನೇ ಡ್ಯಾನ್ಸ್ ಮಾಡ್ಬಿಟ್ಟೆ. ಅದೇ ಮಾಡ್ತು, ಕೈ ಕಾಲು ಎಲ್ಲನ ಶೇಕ್ ಮಾಡಿರಲ್ಲ, ಎಲ್ಲ ನೋವು ಬಂದ್ಬಿಡ್ತು. ಅದಕ್ಕೆ ನೋವು ಜಾಸ್ತಿ, ಕೈ ಕಾಲು ಎಲ್ಲನ ಜಾರಾನೇ ಬಂದ್ಬಿಟ್ಟಿತ್ತು ಕಣಲ್ಲ ಪಾಶ. ಹೋಗತ್ತು ಆ ಜಾರಿಗೆ ನಮ್ಮ ಅಮ್ಮ ಅಯ್ಯಪ್ಪನಿ ಮೆಡಿಕಲ್ ಸ್ಟೋರ್ ಆಗಿರೋ ಮಾತ್ರೆ ಎಲ್ಲ ತಕೊಂಬಂದ್ಬಿಡ್ತಪ್ಪ. ತಂದೆ ನುಗ್ಸಿದ್ನಕ್ಕೆ ನುಗ್ಸಿರು. ಈಗ ಎದ್ದು ಕೂತ್ಕೊಂಡ್ರೆ ಹಂಗಂಗೆ ಹಂಗಂಗೆ ಬಿದ್ದೋಗಂಗೆ ಸುಸ್ತಾಗಿ. ನಾನು ಹೇಳಿದ್ರೆ ಇವ್ರು ಏನು ಕೇಳಿಸ್ಕೊಂಬಲ್ಲ ಕಣಲ್ಲ ಪಾಶ. ಅರೇ ಚಳ ಮಂಜಿನ ಅಣ್ಣ, ಆ ಹುಷಾರಿಗೆ ಆದ್ಮೇಲೆ ಚಾಯ ಬೇಕಾದ್ರೂ ತಿನ್ಬೋದು ಇಲ್ಲ, ಆ ನಿಮ್ಗೆ ಹುಷಾರಿಗೆ ಆಯ್ತು. ಈಗ ಹೇಳಲ್ಲ ಪಾಶ, ಏ ಫುಲ್ ಫುಲ್ ಹುಷಾರಾಗಿದ್ದೀನಿ ಕಣೋ. ಏನ್ ಮಾಡ್ತಾ ಇನ್ನು ಊಟ ಮಾಡಿಲ್ಲಲ್ಲ, ಅದಕ್ಕೆ ಒಂಚೂರು ಸಪ್ಪು ಕಾಣ್ತಾ ಇದೀನೋ ಏನೋ ಅಷ್ಟೇನೆ. ಏನ್ ನಾನು ಫುಲ್ಲು ಹುಷಾರಾಗಿದ್ದೀನಿ ಕಣ. ಹ್ಞೂ ಓ ಅಚ್ಚ ಮಂಜಿನ ಅಣ್ಣ, ಅಚ್ಚ ಅಚ್ಚ. ಹಾ ಊಟಗೆ ಮಾಡ್ತೂ ಇಲ್ಲ ಮಂಜಿನ ಅಣ್ಣ? ಏ ಹೋಗತ್ತೆ ಯಾರಂತಾರ ಭಾಷ. ನಮ್ಮ ಅಮ್ಮ ಮುದ್ದೆನೂ ಮೊಳಕೆ ಕಾಳು ಸಾರು ಮಾಡ್ತೈತೆ ಅಂತಿ. ಮುದ್ದೆ ಉಣ್ಬೋದು, ಏ ಮೊಳಕೆ ಕಾಳು ಸಾರು ಎಲ್ಲನ ಅಲ್ಲ, ಮೊಳಕೆ ಕಾಳು ಸಾರು ಚೆನ್ನಾಗಿರ್ತೈತೆ, ಆದ್ರೂ ಬಾಯಿ ಕೆಟ್ಟಂಗ ಆಗ್ಬಿಟ್ಟೈತಲ್ಲ. ಏನಾನ ಪೆಸಲ್ ಮಾಡ್ಸು ಅಂತ ನಮ್ಮ ಅಜ್ಜಿಗೆ ಹೇಳಿದ್ರೆ ನಮ್ಮ ಅಜ್ಜಿ ಕಣ್ಣ ಕುಕ್ತೋತು. ಹ್ಮ್ ಅಯ್ಯೋ ಬಿಡಪ್ಪ ಆಶ, ನಾನು ಹುಷಾರಾಗಿದ್ದೀನಿ ಕಣಜ್ಜಿ ಅಂದ್ರೂ ಕೇಳಲ್ಲ ನಮ್ಮ ಮನೆಗೆ. ಏನ್ ಮಾಡಕ್ಕಾಕೈತಿ. ಸರಿ ಬಾಯ್, ಹಂಗನು ಊಟ ಟೈಮಿಗೆ ಬಂದಿದ್ದೆ, ಹೋಗ್ ಕೈ ಕಾಲು ಮಕ್ಕ ತೊಳ್ಕೊಂಬ ಉಂಬಾನ. ಹಾ ನಕ್ಕು ಮಂಜಿನ ಅಣ್ಣ, ನಮ್ದು ಮನೆದು ಹೋಳಿಗೆ ಊಟ ಹೋಳಿಗೆ ಮಾಡ್ಬಿಟ್ಟೈತೆ, ನಿಮ್ದಿಗೆ ಎಲ್ಲಿ ಮಾಡು. ಯಾಕಲ್ಲ ಪಾಶ? ಹಾ ನಮ್ಮ ಮನೆಗೆ ಉಣ್ಬೇಡ ಅನ್ನೈತೆ ನಾವು ಬಾನು ಆಂಟಿ ಕೇಳ್ತೀನಿ ತರ್ಕ. ಯಾಕಂಟಿ ಇಷ್ಟ ದಿನ ನಾ ಉಂಬಕ್ ಬರ್ತಿದ್ದ ಪಾಶ ಇವತ್ತು ಬಾರಲ್ಲ ಉಮ್ಮನ ಅಂತ ಅಂದ್ರೆ ಇಲ್ಲ ಅಂತವನೆ ಅಂತ ಕೇಳ್ತೀನಿ.
ಹಾ, ನೈ ಮಂಜುದ ಅಣ್ಣ, ಐಸಾ ನೈ. ಆ, ಅದು ಕ್ಯಾಗೆ ಗೊತ್ತು, ನಮ್ದು ಮನೆದ ಒಳಗೆ ಇವತ್ತು ಆ ಬಿರಿಯಾನಿಗೆ ಮಾಡ್ತೈತಿ ನಮ್ದು ಅಮ್ಮಿ. ಹಾ? ಬಿರಿಯಾನಿ? ಯಾತ್ಕಲ್ಲ ಬಿರಿಯಾನಿ ಇವತ್ತು? ಹಾ? ಇಲ್ಲ ಪಾಸ, ಒಂದ್ ಮಾತು ಹೇಳ್ದಂಗೆ ಬಿರಿಯಾನಿ ಮಾಡಿಸ್ಕೊಂಡು ನೀನು ಅದನ್ನೇ ಭೂತಕ್ ನೋಡ್ತಿದ್ದ ನನ್ನ ಮಗನೇ. ಹಾ? ಅರೇ ನೈ ನೈ ನೈ, ಐಸಾ ನೈ ಮಂಜಿನ ಅಣ್ಣ. ಅರೇ ಆಜ್ ಹಿದ್ಗೆ ಮಿಲಾದ್ಗೆ ಇಲ್ಲ, ಅದರದ್ದು ನಮ್ದು ಹಬ್ಬಗೆ ಇಲ್ಲ. ಅದಕ್ಕೆ ಹಿದ್ಗೆ ಮಿಲಾದ್ಗೆ ಮಾಡ್ಬಿಡಕ್ಕೆ ನಮ್ದು ಹಮ್ಮಿ ಆ, ಇವತ್ತು ಹಬ್ಬಗೆ ಮಾಡ್ಬಿಡಕ್ಕೆ ನಮ್ದು ಮನೆದು ಒಳಗೆ ಬಿರಿಯಾನಿಗೆ ಮಾಡ್ಬಿಟ್ಟೈತೆ ನಮ್ದು ಹಮ್ಮಿ. ಓಹೋ ಹೋ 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 ಹೋ, ಇದ ವಿಷಯ. ಹಾ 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 ಹಾ. ಎಲೆ, ನನಗೆ ಹುಷಾರಿಲ್ದಂಗೆ ಆಗ್ಬಿಟ್ಟು ನನಗೆ ಯಾತದ್ದು ಗೊತ್ತಾಗ್ತಿಲ್ಲ ಕಣ ಪಾಶ ಅಂತ. ಹ್ಮ್ ಹೌದಾ ಪಾಶ, ನಾನು ಬರ್ತೀನಿ ಕಣ ನಿಮ್ಮ ಮನೆಗೆ ಒಂಬಕ್ಕೆ. ಅರೇ, ನಮ್ದು ಹಬ್ಬಗೆ ಅಮ್ಮಿ ಬಿರಿಯಾನಿಗೆ ಮಾಡ್ತಿತ್ತು ಇಲ್ಲ, ನಿಮ್ದಿಗೆ ಊಟಾಗೆ ಮಾಡಕ್ಕೆ ಕರ್ಬಿಟ್ಟು ಹೋಗೋಣ ಅಂದ್ಬಿಟ್ಟಿನೇ ನಮ್ದಿಗೆ ಇಲ್ಲಿ ಬಂದಿದ್ದು. ಹೌದಾ ಪಾಶ, ನೀನು ಕೊಡು ನೀನು ಕೊಡು, ನನ್ನ ಫ್ರೆಂಡು ಅಂದ್ರೆ ನೀನು ಕೊಡು. ಇದು ನಮ್ಮ ಮಗ ಬಣ್ಣ ಸುರುಕ್ನು ಅವನೇ. ಓ, ಬಂದಿದ್ನಂತೆ ನೋಡ್ಕೊಂಡು ಹೋಗಕ್ಕೆ, ಆದ್ರೆ ನಾನು ಮಾಯ್ಕೊಂಡ್ಬಿಟ್ಟಿದ್ನಂತೆ. ನಮ್ಮ ಅಜ್ಜಿ ಹಂಗಂತ. ಹ್ಮ್ ಎಸೆತ್ಕೆ ಬಿಡು. ನನ್ನ ಮಗ ಒಂದು ದಿನಾನು ಕೋಳಿ ಸಾರು ಮಾಡಿದ್ವಿ ಬಾರಲ್ಲ ಮಂಜ ಉಂಬಕ್ಕೆ ಅಂತ ಕರೀಲಿಲ್ಲ ಬೇಡಲ್ಲ. ಹ್ಮ್. ಅರೇ ಮಂಜಿನ ಅಣ್ಣ, ಹಾ ಸುಮ್ಕೆ ಇರು. ಆ, ಅವತ್ತು ಆ, ನಾನು ಆ ಲೋಕದ ಹಣ ಇಬ್ಬರಿಗೆ ಬಂದ್ಬಿಟ್ಟಿತ್ತು, ನಿಮ್ದಿಗೆ ಹುಷಾರಿಲ್ಲ ಅಂತ ಹೇಳಿದ್ದಕ್ಕೆ ನೋಡ್ಕೊಂಡು ಹೋಗೋಣ ಅನ್ಬಿಟ್ಟು ನಿಮ್ದಿಗೆ ಫುಲ್ ಅಂತ ಮನೆ ಕಂಡ್ಬಿಟ್ಟಿತ್ತು. ಹ್ಮ್. ಕೇಳಿ ಮಕ್ಕಳು ಇಸ್ಕೊಂಬೋದು ಅಂದ್ರೆ ಇದೇ ಇರಬೇಕು. ನನಗೆ ಬೇಕಿತ್ತೆ, ಸುಮ್ಮನಿದ್ದಿದ್ರೆ ಆಗಿತ್ತು ಈ ಪಾಶ್ ಅಂತ ಕೂಗಿಸ್ಕೊಂಬೋದು. ಹಂಗಾರೆ ನಾನು ಬಿರಿಯಾನಿ ಉಮ್ಮಕ್ಕೆ ಕರ್ಕೊಂಡು ಹೋಗಿ ಬಂದಿದ್ದ ಅನ್ನು. ಹಾ ಮಂಜಿನ ಅಣ್ಣ, ನಿಮ್ದಿಗೆ ಕರ್ಕೊಂಡು ಹೋಗ್ಬಿಡೋಣ ಅಂತ ಬಂದ್ಬಿಟ್ಟಿತ್ತು. ಆದ್ರೆ ಪುಟ್ಟಂದು ರಂಗಜ್ಜಿಗೆ ಬೋಲ ನಿಮ್ದಿಗೆ ಇನ್ನ ಪೂರ್ತಿಗೆ ಹುಷಾರ್ಗೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಆ, ಅದಕ್ಕೆ ನಿಮ್ದಿಗೆ ಆ, ಕರೀಲಿಲ್ಲ. ಹಾ? ಹಂಗಂತೆ ನಮ್ಮಜ್ಜಿ. ಸೊ ಏ ನಂಬೇಡ ನಂಬೇಡ ಕಣ, ನಮ್ಮಜ್ಜಿ ಬರೇ ಸುಳ್ಳು ಸುಳ್ಳು ಹೇಳ್ತೈತಿ. ಆ ಆ ಎಮಸಿ ಕದಿ ಜೊತೆ ಸೇರ್ಕೊಂಡ್ಬಿಟ್ಟು ಬರೇ ಸುಳ್ಳು ಹೇಳೋದ್ ಕಲ್ತೈತ್ ಕಣ ಪಾಶ. ಸುಳ್ಪುರ್ಕಿ ಸುಳ್ಪುರ್ಕಿ ನಮ್ಮಜ್ಜಿ. ಹ್ಮ್ ಹ್ಮ್ ನಾನು ಹುಷಾರಾಗಿದ್ದೀನಿ ಕಣೋ ಪಾಶ. ಏ, ನಿನಗೆ ಗೊತ್ತಾಗ್ತಿಲ್ಲ ನಾನು ಹುಷಾರಾಗಿದ್ದೀನೋ ಇಲ್ವೋ ಅಂತಾನೆ? ಹುಷಾರಿಲ್ದಂಗಿದ್ದಾಗ ಹಿಂಗ್ ಮಾತಾಡ್ತಿದ್ನಿ ಹೇಳಪ್ಪ ನೀನೇನು. ನೋಡ್ ನಮ್ಮಜ್ಜಿ ಹಂಗೆ ಹೇಳೈತೆ. ಹ್ಮ್, ಇಲ್ಲ ಇಲ್ಲ, ನಾನು ಹುಷಾರಾಗಿದ್ದೀನಿ. ಹ್ಮ್ ಮಕ ತೊಳ್ಕೊಂಡ್ ಬರ್ತೀನೋ ಉಮ್ಮಕ್ಕೆ.
ಆ ಅಚ್ಚಿಗೆ ಬಂದಿನ ಅಣ್ಣ, ಆದ್ರೆ ಪುಟ್ಟಂದು ರಂಗಜ್ಜಿ ನಮ್ದುಗೆ ಬೈದ್ ಬಿಟ್ಟೈತೆ ಇಲ್ಲ, ಹುಷಾರ್ಗೆ ಇಲ್ಲ ಅಂತ ಅಂದ್ರು ಕರ್ಕೊಂಡು ಹೋಗ್ಬಿಟ್ಟಿದೀಯಾ ಪಾಶ ಅಂತ ಹೇಳ್ಬಿಟ್ಟಿ. ಏ ಸುಮ್ಕಿರ ಇಲ್ಲ ಅಜ್ಜಿ, ಕಾಮಿಡಿ ಮಾಡೈತೆ ಅಷ್ಟೇ ನಿಂತಾಗೆ. ಹ್ಮ್ ಕಾಮಿಡಿ ಕಿಲಾಡಿ ನಮ್ಮ ಅಜ್ಜಿ, ಗೊತ್ತಿಲ್ಲ ನಿಂಗೆ. ಹ್ಮ್ ಹ್ಮ್ ಬಿಡು ಬಿಡು, ಏನೊಂದು ಬೈಯಲ್ಲ, ನಾನು ಹೇಳ್ತೀನಿ. ಏ ಹುಷಾರಾಗಿದ್ದೀನಿ ಕಣಜ್ಜಿ ಅಂತಾನೆ, ನಾನೆಲ್ಲ ಹೇಳ್ತೀನಿ ಬಿಡ, ನೀನೇನ್ ತಲೆ ಕೆಡ್ಸ್ಕೊಂಬೇಡ ಪಾಶ. ಹಾ ಹಂಗಾದ್ರೆ ಸರಿ ಮಂಜಿದ ಅಣ್ಣ, ಹಂಗಾದ್ರೆ ಓಕೆ ಓಕೆ. ಅದಡ ಯಾಕ ಬಾನು ಮಗ್ ಬಂದವನೆ ಪಾಶ? ಪಾಪ ಯಾಕ ನಮ್ಮನೆ ತಕ ಬಂದಿದ್ದ? ಹ್ಮ್ ಪುಟ್ಟದ ರಂಗಜ್ಜಿ, ಅವಾಗ್ಲೇ ನಮ್ದಿಗೆ ಬೌಲಾನಿ ಈದ್ಗೆ ಮಿಲಾದ್ಗೆ ಹಬ್ಬಗೆ ಮಾಡ್ತೈತೆ ನಮ್ದು ಅಮ್ಮಿ. ಬಿರಿಯಾನಿ ಊಟಾಗೆ ಮಾಡಕ್ಕೆ, ಮಂಜಿಂದ ಹಣ್ಣಾಗೆ ಬುಲಾವಿಗೆ ಮಾಡಕ್ಕೆ ಬಂದಿದ್ದು ನಮ್ದು. ಎಲೇ ಅವ್ನಿಗೆ ಹುಷಾರಿಲ್ಲ ಕಣಲ್ಲ ಪಾಪ. ಹ್ಮ್ ಎಣ್ಣೆಗೆ ಬೆಂದಿದ್ದನು ಬಾಡು ಪಾಡುನ ಈಗಲೇ ತಿಂಬದ್ ಬ್ಯಾಡ ಅಂತ ನಾನು ಅನ್ಕೊಂಡಿದ್ದೆ. ಇವನ್ ನೋಡಿದ್ರೆ ಏ ಇಲ್ಕಣಜ್ಜಿ ನಾನು ಹುಷಾರಾಗಿದ್ದೀನಿ ಅಂತಾನೆ. ಏನ್ ಮಾಡ್ದ ಕಣ ಪಾಪ. ಅಜಯ್ ಮತ್ತೆ ನಾನು ಹುಷಾರಾಗಿದ್ದೀನಿ ಕಣಜ್ಜಿ, ನೋಡು ಎಂತ ಚೆನ್ನಾಗಿ ಮಾತಾಡ್ತಿದ್ದೀನಿ ಅಮ್ಮದ. ಆ ನಾನೇನು ಜಾಸ್ತಿ ತಿಮ್ಮಲ್ಲ, ಹ್ಮ್ ಒಂದಿಷ್ಟೇ ಎರಡೇ ಎರಡು ಪೀಸು, ಆಮೇಲೆ ಎರಡೇ ಎರಡು ಸತಿನ ಬಾಯಕ್ಕೆ ಕೆಮ್ಮುವಷ್ಟು ಅನ್ನ, ಅಷ್ಟೇನ ಬಿರಿಯಾನಿ, ಅಷ್ಟೇನ ಉಮ್ಮದು. ನೀನು ಬೇಕಾದ್ರೆ ಪಾಸಿಂಗ್ ಹೇಳಮ್ಮ, ಬಾನು ಆಂಟಿಗೂ ಬಂದು ಹೇಳು, ಜಾಸ್ತಿ ಇಕ್ಬೇಡ ಕಣೆ ಬಾನು, ಹಂಗೆ ಹುಷಾರಿಲ್ಲ ಅಂತಾನೆ. ಆದ್ರೆ ಹೋಗ್ಬೇಡ ಅಂತ ಮಾತ್ರ ಅನ್ಬೇಡ ಕಣಜ್ಜಿ, ನಾನ್ ಬಾಯಿ ಕೆಟ್ಟ ಕೆಟ್ಟೋಯ್ತೆ ಕಣಜ್ಜಿ, ಒಂಚೂರೇ ಚೂರು ತಿನ್ಬತ್ತೀನಿ ಕಣಜ್ಜಿ, ಪ್ಲೀಸ್ ಕಣಜ್ಜಿ. ಹೇಳಿದ ಮಾತು ಮತ್ತು ಸಲೆ ಕೇಳಲ್ಲ ಈ ಹುಡುಗ. ಯಾಸೆಟ್ಗೆ ಇಲ್ಲಿದ್ದ ನಂಗೆ ಬರ್ಬೇಕಪ್ಪ, ನೀನು ಹೋದನು ಅಟ್ಲೇ ಹೋಗಂಗಿಲ್ಲ. ಹ್ಮ್ ಆಮೇಕಿಂದನ ನಿಮ್ಮ ಅಪ್ಪಗೆ ನಿಮ್ಮ ಅಮ್ಮನಿಗೆ ನಿಮ್ಮ ತಾತ ಗೊತ್ತಾದ್ರೆ ನನಗೆ ಊದ್ರ ಹಾಕ್ತಾರೆ. ಹ್ಮ್ ಅದಕ್ಕೇನ ಜಲ್ದು ಹೋಗಿ ಒಂಚೂರ ಬಾಯಿ ಕಿಕ್ಕೊಂಡು ಇಲ್ಲಿದ್ದ ನಂಗೆ ಬರ್ಬಿಡ್ಬೇಕು ಜಲ್ದು, ಸರಿನಾ? ಹ್ಞೂ ಹ್ಞೂ ಕಣಂಜಿ ಹ್ಞೂ ಕಣಂಜಿ ಆತು ಕಣಂಜಿ, ಹ್ಞೂ ಜಲ್ದು ಹೋಗಿ ಬಂದ್ಬಿಡ್ತೀನಿ. ನೀನು ಹೇಳ್ಬೇಡ, ನಾನು ಹೇಳಲ್ಲ, ಸರಿನಾ? ಇರಕ್ ಚೆನ್ನಾಗೈತೆ ಇದ್ರಾಗಿ. ಹ್ಞೂ ಸರಿ, ಜಲ್ದು ಬಾ ಹೋಗ್ರಿ. ಅಜ್ಜಿ ಅಜ್ಜಿ ನನ್ನ ಪುಟ್ರಂಗಜ್ಜಿ, thanks ಕಣಜ್ಜಿ. ಲೋ ಪಾಸ, ನಡಿಯೋ ನಡಿಯೋ, ನಮ್ಮ ಅಮ್ಮ ಮುದ್ದೆ ಮಾಡ್ತೈತಂತೆ, ಮುದ್ದೆ ತೀರುದಾಗ ವರ್ಷತಿಗೆ ವಾಪಸ್ ಬರ್ಬೇಕು ನಾನು, ನಡಿ ಜಲ್ದು. ಲೋ ಪಾಸ, ಲೋಕಿಗೊಂದು ಮಾತು ಹೇಳೋದಲ್ವೇ? ಅರೆ ಹೇಳಿದೀನಿ ಒಂದಿನ ಅಣ್ಣ, ಹಾ ಬಂದ್ಬಿಡ್ತೀನಿ ಕಣೋ ಪಾಸ ಅಂತ ಹೇಳ್ಬಿಟ್ಟಿತ್ತು, ಇನ್ನ ಬಂದಿಲ್ಲ ಅಷ್ಟೇ. ಹೌದೇ? ಏ ಹೇಳಿದ್ರೆ ಈಗ್ಲಾಗ್ಲೇ ಇಳ್ಕೊಂತಾನೆ ಹೇಳು. ಹ್ಞೂ ಅವನು ಇನ್ನೇನು ಇವತ್ತು ಈ ಸ್ಕೂಲ್ಗೆ ಹೋಗಿರಲ್ಲ, ಬರ್ತಾನೆ.
ಏನು ನನ್ನ ಬಗ್ಗೆನೇ ಮಾತಾಡ್ತಾ ಇರೋ ಹಾಗೆ ಇತ್ತಲ್ಲ? ಓ, ನಮ್ ಕೋಳಿ ಒಂದೇ ಹುಷಾರಾಗ್ಬಿಟ್ಟನೆ. ಏ ಗೊಣ್ಣೆ ಸುರುಕ್ ನನ್ನ ಮಗನೇ, ಸುಮ್ಮನಿರು. ಅದೇನು ಒಂದ್ ಕ್ಷಣನ ಸುಮ್ಕಿರಲ್ಲ, ಬಾಯಿ ಸುಮ್ಕಿರತ್ ಕಲ್ತ್ಕೊಳ. ಮಂಜದ ಹಣ್ಣ, ಲಗದ ಹಣ್ಣ, ನಿಮ್ಗೆ ಹೋಗ್ಬಿಡಿ ಅಮ್ಮದ ಹತ್ರ ಬಿರಿಯಾನಿಗೆ ಹಾಕ್ಸ್ಕೊಂಡು ಬಂದ್ಬಿಡ್ತೀನಿ. ಆ, ನಿಮ್ದಿಗೆ ಕುತ್ಕೊಂಡಿರಿ. ಹ್ಮ್ ಬಾರ ಮಂಜ, ನಡಿಯ ನಡಿಯ, ಕುಕ್ಕಮ್ಮನ್ ನಡಿಯ. ಮಂಜಿದ ಹಣ್ಣ, ಲಕಂದ ಹಣ್ಣ, ಆ, ತಿಂದ್ಬಿಟಿ ಟೇಸ್ಟ್ಗೆ ಹೆಂಗೈತೆ ಅಂತ ಹೇಳ್ಬಿಟಿ. ಆ ಬೋಲು. ಹ್ಞೂ ಸರ್ಕಣ ಪಾಸ ಹೇಳ್ತೀನಿ ತಡಕ. ಹ್ಮ್. ಆ ಬಲ್ ಚೆನ್ನಾಗೈತೆ ಕಣ ಪಾಸ. ಬಾಯಿ ಕೆಟ್ಟಿದ್ಕು ಬಿರಿಯಾನಿ ತಿಂದಿದ್ಕೂನು ಏ ಸಖತ್ತಾಗಿ ಮಾಡಿದ್ ಬಾನು ಆಂಟಿ. ಹ್ಮ್ ಹ್ಮ್ ಚೆನ್ನಾಗೈತೆ, ಬಲ್ ಚೆನ್ನಾಗೈತೆ ಕಣ ಪಾಸ. ಹ್ಮ್ ನಾನು ಹುಷಾರಿದ್ದಿದ್ರೆ ಮಾತ್ರನ ಇನ್ನ ಎರಡು ತಟ್ಟೆ ಹಾಕಿಸ್ಕೊಂಡ್ ಮಂತಕ್ ತಗೊಂಡೋಗಿವೆ. ಏನ್ ಮಾಡ್ತಾ ಹ್ಮ್ ತಕೊಂಡೋಗ ಹಂಗಿಲ್ಲ ಇವಾಗ. ಹ್ಮ್ ಬೋಲ್ ಚೆನ್ನಾಗೈತೆ, ಬೋಲ್ ಚೆನ್ನಾಗೈತೆ. ಹ್ಮ್ ಸ್ನೇಹಿತರೆ, ಪಾಶಾರ್ ಮನೆ ಬಿರಿಯಾನಿ ಬೋಲ್ ಚೆನ್ನಾಗೈತೆ. ಹ್ಮ್, ನೀವು ನನ್ನ ಯಾರನ್ನ ಹತ್ರದಾಗಿದ್ರೆ ಬಂದು ಟೇಸ್ಟ್ ಮಾಡ್ಕೊಂಡು ಹೋಗ್ರಿ. ಹ್ಮ್ ಆಮೇಕಿಂದ ನಾ ಬಂದು ನಮ್ಮ ಅಮ್ಮ ನಮ್ಮ ಅಮ್ಮ ಕೈಲಿ ಹೇಳಿ ಇಳಿರ ಹೋಗಿದ್ದ ಅಂತಾನೆ. ಹ್ಮ್ ಸರಿನಾ? ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡ್ರಿ. ಹಂಗೇನ ಹೈಪ್ ಇರ್ತೈತಲ್ಲ, ಹೈಪ್ ಮಾಡ್ರಿ. ಆಮೇಕಿಂದ ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಾಗ ಸಿಗೋಣ. ಟಾಟಾ, ಬಾಯ್ ಬಾಯ್.